Vishnu sir ಎಲ್ಲರಿಗೂ ಗೊತ್ತಿದೆ. ಸುಮಾರು ಸಿನಿಮಾಗಳು ಅವ್ರ ಜೊತೆಲಿ ಒಂದು ಆ್ಯಕ್ಟ್ ಮಾಡೋ ಒಂದು ಸೌಭಾಗ್ಯ ನನಗೂ ಸಿಕ್ತು. ಸಾಕಷ್ಟು ಸಿನಿಮಾ ಇಬ್ಬರು ಅಣ್ಣ ತಮ್ಮಂದ್ರಾಗೆ ಮಾಡಿದ್ದೀವಿ. ಭಾಳ ಜನ ಫಿಕ್ಸ್ ಆಗ್ಬಿಟ್ರೆ, ಯಾಕಂದ್ರೆ ಶಶಿಕುಮಾರ್, ವಿಷ್ಣು ಸರ್, ಶಶಿ ಸರ್ ಬಂದು ಅಣ್ಣ ತಮ್ಮಂದ್ರಾಗೆ ತುಂಬ ಒಂದು ಕಾಂಬಿನೇಷನ್, ಅವ್ರ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳಿದೆ. ಸೊ ಅದು ಖಂಡಿತ ನಾನು ಮರೆಯೋಕ್ಕಾಗೋದಿಲ್ಲ. And he was more than a human being ಅನ್ನೋದಕ್ಕಿಂತ ತುಂಬ ಅವರು ದೈವಿಕವಾಗಿ ತುಂಬ ಫಿಲಾಸಫಿಕಲ್ಗೆ ಹೊರಟೋದ್ರು, ತುಂಬ ವೆರಿ ವೆರಿ ಫಿಲಾಸಫಿಕಲ್ಗೆ ಹೊರಟೋದ್ರು ಅವರು. ಅದು ಹೇಳ್ತಾರಲ್ಲ, ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ, ಆ ಥರ ಕ್ಯಾರೆಕ್ಟರ್ ವಿಷ್ಣು ಸರ್ದು. ಭಾಳ ಜನಗಳಿಗೆ ಗೊತ್ತಿಲ್ಲ ಅವ್ರು ಎಷ್ಟು ಸಹಾಯ ಮಾಡಿದ್ದಾರೆ ಒಂದು ಮಕ್ಕಳಿಗೆ, ಒಂದು ಸ್ಕೂಲ್ಗೆ ಎಜುಕೇಷನ್ಗಾಗಲಿ ಅಥವಾ ಹೆಲ್ತ್ ಪ್ರಾಬ್ಲಮ್ಸ್ ಬಂದಾಗ ಎಷ್ಟು ಜನ ಹೆಲ್ಪ್ ಮಾಡಿದಂತ ಯಾರಿಗೂ ಗೊತ್ತಿಲ್ಲ. ಅದನ್ನ ಅವ್ರು ಕೊಡ್ಬೇಕಾದ್ರೆ ಹೇಳೋದು, ನನ್ನ ಹೆಸರೇನೋ ಬಂತು ಅಂತ ಹೇಳಿದ್ರೆ ಚೆನ್ನಾಗಿಲ್ಲ, ನಮ್ಮ ಮನೇಲಿ ಇನ್ನೊಂದ್ಸಲ ನೀವು ನನ್ನ ಮನೆ ಹೊಸಲು ತುಳಿಬೇಡಿ ಅಂತ ಹೇಳ್ಬಿಟ್ಟೆ ಇದು ಮಾಡೋರು ಅವರು, ಯಾರು ಗೊತ್ತಾಗಬಾರ್ದು ಅಂತ ಹೇಳಿದ. ಸೊ ಆ ಥರ ಒಂದು ಕ್ಯಾರೆಕ್ಟರ್, ಒಂದು ಒಳ್ಳೆ ವ್ಯಕ್ತಿತ್ವ ಇರೋಂಥ ಮನುಷ್ಯ. ಇವತ್ತು ಈಗಾಗಲೇ ಎಲ್ಲ ಹಿರಿಯ ಕಲಾವಿದರು ಎಲ್ಲರೂ ಮಾತಾಡಿದ್ರು, ರಮೇಶ್ ಭಟ್ ಅವರು ಮಾತಾಡಿದ್ರು, ಅಭಿಜಿತ್ ಎಲ್ಲರೂ ಮಾತಾಡಿದ್ದಾರೆ. ನನಗೆ ಒಂದೇ ಒಂದು ಏನಂತ ಹೇಳಿದ್ರೆ, ಅವರು ಇಲ್ಲಿಲ್ಲಾಂದ್ರೆ ನಮ್ಮೆಲ್ಲರ ಆತ್ಮದಲ್ಲಿದ್ದಾರೆ ಖಂಡಿತ. ಅವರ ಬ್ಲೆಸ್ಸಿಂಗ್ಸು ಅವರಿದು ಖಂಡಿತ ನಮ್ಮೆಲ್ಲರ ಮೇಲೆ ಇದೆ, ಚಿತ್ರರಂಗದ ಮೇಲಿದೆ. ಆವತ್ತು ಒಂದ್ ದಿವಸ ಈಗ ರಮೇಶ್ ಭಟ್ ಅವ್ರು ಹೇಳ್ತಾರೆ, ನಾನು ಕೇಳಿಸ್ಕೊಂಡೆ, ಇವತ್ತು ಬಂದಿದೆ ಸರ್ ನೋಡಿ ಪ್ಯಾನ್ ಇಂಡಿಯಾ ಅಂತ ಹೇಳಿದೆ. ಯಾವ ಪ್ಯಾನ್ ಇಂಡಿಯಾ ಸರ್? ನಾನು ಮೊನ್ನೆ ಹೇಳಿದೆ, ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಒಂದು ಎಷ್ಟು ಸಿನಿಮಾ ಮಾಡ್ತೀರಾ? ಈಗ ಕನ್ನಡದಲ್ಲಿ ಎಷ್ಟು ಒಂದು ಅಪ್ರಾಕ್ಸಿಮೇಟ್ ಒಂದು 150-200 ಬರುತ್ತೆ ಅಂತ ಇಟ್ಕೊಳ್ಳೋಣ. ಒಂದು ಎರಡು ಮೂರು ಸಿನಿಮಾ ಪ್ಯಾನ್ ಇಂಡಿಯಾ ಮಾಡ್ಬೋದು. ಸಕ್ಸಸ್ ರೇಟ್ ತಗೋತೀರಾ, ಫ್ಲಾಪ್ ಆಗಿರೋದು ಯಾಕೆ ತಗೊಂತ ಇಲ್ಲ ನೀವು? Not only Kannada, Telugu ತಗೊಳ್ಳಿ, ತಮಿಳ್ ತಗೊಳ್ಳಿ, ಹಿಂದಿ ತಗೊಳ್ಳಿ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾ ಇಲ್ಲ ಯಾರು ಇವತ್ತು. ಅದೇ ಮಲಯಾಳಮಲ್ಲಿ ನೋಡಿ, ಎಲ್ಲ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾರೆ. ಯಜಮಾನ ಕಮರ್ಷಿಯಲ್ ಆಗಿ ಬ್ಲಾಕ್ ಬಸ್ಟರ್ ಆಗಿದ್ರು ಕಣೋ, it is content oriented cinema Yajamana ನೋಡಿ. ಹೌದು, ವಾನತಿಪಲ್ ವಾಸ್ ಹಿಟ್, ಇದು ಬ್ಲಾಕ್ ಬಸ್ಟರ್ ಹಿಟ್. ಸೊ ಹಿಂಗೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಮಾಡ್ತಾ ಇಲ್ಲ ಇವತ್ತು ಯಾರು. ಯಾವ ಸಿನಿಮಾ ನೋಡಿ ಯಾರ್ಯಾರು ಬಂದ್ರೆ ಹಿಡ್ಕೊ, ಲಾಂಗ್ ಹಿಡ್ಕೊ, ಮುಚ್ಚಿ ಹಿಡ್ಕೊ, ಎಷ್ಟು ಸಿನಿಮಾ ಸರ್ ನೋಡ್ತಾರೆ, ಎಷ್ಟು ಸಿನಿಮಾ ನೋಡೋಕ್ಕಾಗುತ್ತೆ ಹೇಳಿ? ಸೊ ಇದ್ರಲ್ಲಿ ನಮ್ಮಲ್ಲೇ ಬಹಳಷ್ಟು ಎಷ್ಟೋ ಕೆಲವು ವಿಮರ್ಶೆ ಮಾಡ್ಕೋಬೇಕು, ಆತ್ಮ ವಿಮರ್ಶೆ ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ಯಾಕಂದ್ರೆ ಎಲ್ಲರೂ ಇದ್ದಾರೆ, ಸೀನಿಯರ್ಸ್ಗಳಿದ್ದಾರೆ. ಇವತ್ತು ಕಲಾವಿದರ ನಮ್ಮ ಸಂಘದಲ್ಲಿ ಒಂದು ನಮ್ಮ ಜಾಗ ಮಾಡಿಕೊಟ್ಟಂತ ಎಲ್ಲ ಹಿರಿಯರು, ಅಂಬರೀಷ್ ಅವರು ಎಲ್ಲರೂ, ಡಾಕ್ಟರ್ ರಾಜ್ಕುಮಾರ್ ಸರ್ ಅವರೆಲ್ಲ ನಮ್ಮ ಪಿಲ್ಲರ್ಸ್, ವಿಷ್ಣು ಸರ್ ಎಲ್ಲ ಪಿಲ್ಲರ್ಸ್ ನಮಗೆ ಇವತ್ತು ಈ ವೇದಿಕೆ ಮೇಲೆ ನಾವು ಇದು ಕೂತಿ ನಿಜವಾಗ್ಲೂ ನಮ್ಮ ಪುಣ್ಯ ಮಾಡಿದ್ದೀವಿ. ಸೊ ರೆಹಮಾನ್, ನಿಜವಾಗ್ಲೂ ನೀವು ಸಿನಿಮಾ ಮಾಡಿ, ಹೇಳಿದ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ, ನಾವೆಲ್ಲ ಇದೆ ಖಂಡಿತ ನಿಮಗೆ, we are there with you. ಮಾಡಿ ತಿರ ಮತ್ತೆ ನೀವು ಎದೊಳ್ಬೇಕು. Okay, thank you very much. ಮಾತಾಡೋದಕ್ಕೆ ಅವಕಾಶ ಮಾಡುತ್ತೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕದ ಒಂದು ಧನ್ಯವಾದಗಳು ಹೇಳಿಸ್ತದೆ. ನಲ್ಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.